ಮಹಾರಾಷ್ಟ್ರದ ಬುಲ್ದಾನಾ ಜಿಲ್ಲೆಯಲ್ಲಿ ಒಂದು ವಿಶೇಷ ಸರೋವರವಿದೆ. ಅದರ ಬಗ್ಗೆ ಪ್ರಪಂಚದಾದ್ಯಂತದ ವಿಜ್ಞಾನಿಗಳು ಸಂಶೋಧನೆಯಲ್ಲಿ ತೊಡಗಿದ್ದಾರೆ. ನಾಸಾದಿಂದ ಹಿಡಿದು ಪ್ರಪಂಚದ ವಿವಿಧ ಏಜೆನ್ಸಿಗಳು ಹಲವು ವರ್ಷಗಳಿಂದ ಈ ಸ್ಥಳದ ಬಗ್ಗೆ ಸಂಶೋಧನೆ ನಡೆಸುತ್ತಿವೆ. ಆದರೆ ಇದರ ನಿಗೂಢತೆಯು ಜನರಿಗೆ ಇನ್ನೂ ಬಗೆಹರಿಯದ ಒಗಟಾಗಿ ಉಳಿದಿದೆ. ಕೆಲವೊಮ್ಮೆ ಅದು ಬಣ್ಣ ಬದಲಾಯಿಸುತ್ತದೆ ಎಂದು ಹೇಳಲಾಗ್ತದೆ ಮತ್ತು ಕೆಲವೊಮ್ಮೆ ಅದು ಲಕ್ಷಾಂತರ ವರ್ಷಗಳಷ್ಟು ಹಳೆಯದು ಎಂದು ಹೇಳಲಾಗ್ತದೆ. ಅಷ್ಟಕ್ಕೂ ಈ ಸರೋವರದ ರಹಸ್ಯವೇನು? ಇವತ್ತು ನಾವು ಇದರ ಒಂದಿಷ್ಟು ವಿಚಾರಗಳನ್ನ ನೋಡೋಣ. ಇದರ ಹೆಸರು ಲೋನಾರ್ ಸರೋವರ. ಈ ಸರೋವರವು ಪ್ರಕೃತಿಯೇ ಸೃಷ್ಟಿಸಿದ ನಿಗೂಢ ರಚನೆಯಾಗಿದ್ದು ವಿಜ್ಞಾನಿಗಳಿಗೆ ಇದು ಒಂದು ಒಗಟಾಗಿದೆ. ವಿಜ್ಞಾನಿಗಳ ಪ್ರಕಾರ ಈ ಸರೋವರವು ಉಲ್ಕಾಶಿಲೆ ಭೂಮಿಗೆ ಡಿಕ್ಕಿ ಹೊಡೆದ ಕಾರಣ ರೂಪುಗೊಂಡಿತು. ಆದರೆ ಅತ್ಯಂತ ಆಶ್ಚರ್ಯಕರ ಸಂಗತಿ ಎಂದರೆ ಈ ಉಲ್ಕಾಶಿಲೆಯ ಯಾವುದೇ ಭಾಗವೂ ಇಲ್ಲಿಯವರೆಗೆ ಕಂಡುಬಂದಿಲ್ಲ. ಲೋನಾರ್ ಸರೋವರದ ಅನ್ವೇಷಣೆ. ಇದನ್ನ ಮೊದಲು 1822ರಲ್ಲಿ ಯುರೋಪಿಯನ್ ಬ್ರಿಟಿಷ್ ಅಧಿಕಾರಿಯೊಬ್ಬರು ಕಂಡುಹಿಡಿದರು. ಈ ಸರೋವರವು ವಿಶ್ವದ ಮೂರನೇ ಅತಿದೊಡ್ಡ ಉಪ್ಪು ನೀರಿನ ಸರೋವರಗಳಲ್ಲಿ ಒಂದಾಗಿದೆ. ಈ ಸರೋವರದ ವ್ಯಾಸ 1.2 ಕಿಲೋಮೀಟರ್ ಮತ್ತು ಅದರ ಆಳ ಸುಮಾರು 150 ಮೀಟರ್ ಎಂದು ಹೇಳಲಾಗ್ತದೆ. ಈಗ ಈ ಸರೋವರಕ್ಕೂ ಮಂಗಳ ಗ್ರಹಕ್ಕೂ ಇರುವ ಹೋಲಿಕೆಯನ್ನ ಅರ್ಥ ಮಾಡಿಕೊಳ್ಳೋಣ. ಕೆಲವು ವರ್ಷಗಳ ಹಿಂದೆ ನಾಸಾ ವಿಜ್ಞಾನಿಗಳು ಈ ಸರೋವರವನ್ನ ಬೃಹತ್ ಬಂಡೆಗಳಿಂದ ಮಾಡಿದ ಸರೋವರ ಎಂದು ಬಣ್ಣಿಸಿದ್ದರು. ಅಂತಹ ರಚನೆಗಳು ಮಂಗಳ ಗ್ರಹದ ಮೇಲ್ಮೈಯಲ್ಲಿ ಮಾತ್ರ ಕಂಡುಬರುತ್ತವೆ ಎಂದು ಅವರು ಹೇಳಿದರು. ಯಾಕಂದ್ರೆ ಅದರ ನೀರಿನ ರಾಸಾಯನಿಕ ಅಂಶಗಳು ಅಲ್ಲಿನ ಮೇಲ್ಮೈಯ ಅಂಶಗಳಿಗೆ ಹೊಂದಿಕೆಯಾಗುತ್ತವೆ. ಇದು ಭೌಗೋಳಿಕವಾಗಿ ವಿಶಿಷ್ಟವಾದ ಸರೋವರ ಎಂದು ವಿಜ್ಞಾನಿಗಳು ನಂಬುತ್ತಾರೆ. ಪ್ರಪಂಚದಲ್ಲಿ ಅಂತಹ ಸರೋವರಗಳು ಕೇವಲ 3 ಮಾತ್ರ ಕಂಡುಬಂದಿವೆ. ಭಾರತದ ಲೋನಾರ್ ಸರೋವರ, ಕ್ಯಾಲಿಫೋರ್ನಿಯಾದ ಮೋನೋ ಸರೋವರ ಮತ್ತು ಕೀನ್ಯಾದ ಮಕನ್ ಸರೋವರ. ಈ 3 ಸರೋವರಗಳು ಉಪ್ಪು ನೀರನ್ನು ಹೊಂದಿದ್ದು ದೊಡ್ಡ ಉಲ್ಕಾಶಿಲೆಗಳ ಪತನದಿಂದ ಅವೆಲ್ಲವೂ ರೂಪುಗೊಂಡಿವೆ ಎಂದು ವಿಜ್ಞಾನಿಗಳು ನಂಬುತ್ತಾರೆ. ಇದು ಜ್ವಾಲಾಮುಖಿಯಿಂದ ರೂಪುಗೊಂಡ ಸರೋವರವೇ? 1970ರ ದಶಕದಲ್ಲಿ ಈ ಸರೋವರವು ಜ್ವಾಲಾಮುಖಿ ಸ್ಫೋಟದಿಂದ ರೂಪುಗೊಂಡಿರಬಹುದು ಎಂದು ನಂಬಲಾಗಿತ್ತು. ಆದರೆ ನಂತರ ಈ ಸಿದ್ಧಾಂತವು ತಪ್ಪು ಎಂದು ಸಾಬೀತಾಯಿತು. ಸಂಶೋಧನೆಯ ಬಳಿಕ ಈ ಸರೋವರವು ವಾಸ್ತವವಾಗಿ ಉಲ್ಕಾಶಿಲೆ ಭೂಮಿಗೆ ಡಿಕ್ಕಿ ಹೊಡೆದ ಕಾರಣ ರೂಪುಗೊಂಡಿದೆ ಎಂದು ತಿಳಿದು ಬಂದಿದೆ. 2010ಕ್ಕಿಂತ ಮೊದಲು ವಿಜ್ಞಾನಿಗಳು ಈ ಸರೋವರವು 52,000 ವರ್ಷಗಳಷ್ಟು ಹಳೆಯದು ಎಂದು ಅಂದಾಜಿಸಿದ್ದರು. ಆದರೆ ಇತ್ತೀಚಿನ ಸಂಶೋಧನೆಗಳು ಅದರ ವಯಸ್ಸು ಸುಮಾರು 5,70,000 ವರ್ಷಗಳು ಎಂದು ತೋರಿಸಿವೆ. ಪ್ರಾಚೀನ ಗ್ರಂಥಗಳಲ್ಲಿ ಲೋನಾರ್ ಸರೋವರದ ಉಲ್ಲೇಖ. ಈ ಸರೋವರದ ಬಗ್ಗೆ ಋಗ್ವೇದ ಮತ್ತು ಸ್ಕಂದ ಪುರಾಣಗಳಲ್ಲಿಯೂ ಉಲ್ಲೇಖವಿದೆ ಎಂದು ನಂಬಲಾಗಿದೆ. ಇಲ್ಲಿ ಅನೇಕ ಪ್ರಾಚೀನ ದೇವಾಲಯಗಳ ಅವಶೇಷಗಳು ಸಹ ಕಂಡುಬಂದಿವೆ. ಈ ಸರೋವರದ ಬಗ್ಗೆ ಪದ್ಮ ಪುರಾಣದಲ್ಲೂ ಉಲ್ಲೇಖಿಸಲಾಗಿದೆ. ಒಂದು ಪೌರಾಣಿಕ ಕಥೆಯ ಪ್ರಕಾರ ವಿಷ್ಣು ಇಲ್ಲಿ ಒಬ್ಬ ರಾಕ್ಷಸನನ್ನ ಕೊಂದನು. ವಿಷ್ಣುವು ತನ್ನ ಹೆಬ್ಬೆರಳಿನಿಂದ ರಾಕ್ಷಸನನ್ನ ಒತ್ತಿದಾಗ ಅವನ ಶಕ್ತಿಯಿಂದ ಭೂಮಿಯು ಒಳಹೋಯಿತು ಮತ್ತು ಈ ಸರೋವರವು ರೂಪುಗೊಂಡಿತು. ಈ ಸರೋವರದ ದಡದಲ್ಲಿ ಒಂದು ಪುರಾತನ ಶಿವ ದೇವಾಲಯವೂ ಇದ್ದು, ಇದನ್ನ ಖಜುರಾಹೋ ದೇವಾಲಯಗಳಂತೆಯೇ ಪರಿಗಣಿಸಲಾಗಿದೆ. ಈ ದೇವಾಲಯವನ್ನ 10ನೇ ಶತಮಾನದಲ್ಲಿ ಯಾದವ ರಾಜರು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಈ ದೇವಾಲಯದಲ್ಲಿ 12 ಶಿವಲಿಂಗಗಳನ್ನು ಸ್ಥಾಪಿಸಲಾಗಿದೆ. ಸರೋವರದ ನೀರಿನ ರಹಸ್ಯ. 2006ರಲ್ಲಿ ಸರೋವರದ ನೀರು ಇದ್ದಕ್ಕಿದ್ದಂತೆ ಬತ್ತಿ ಹೋಯಿತು. ಸರೋವರದ ತಳದಲ್ಲಿ ಹೊಳೆಯುವ ಖನಿಜಗಳ ಸಣ್ಣ ತುಂಡುಗಳು ಗೋಚರಿಸಿದವು ಎಂದು ಜನರು ಹೇಳ್ತಾರೆ. ಆದರೆ ನಂತರದ ಮಳೆಯಿಂದ ಸರೋವರ ಮತ್ತೆ ತುಂಬಿತು. ಸರೋವರದ ಬಳಿ ಕುವಾರ್ ಪುವಾರ್ ಎಂಬ ನೀರಿನ ಮೂಲವಿದ್ದು, ಅದರಲ್ಲಿ ಅರ್ಧದಷ್ಟು ನೀರು ಉಪ್ಪು ಮತ್ತು ಇನ್ನರ್ಧ ಸಿಹಿಯಾಗಿರುತ್ತದೆ. ಪ್ರಕೃತಿಯ ಈ ವಿಶಿಷ್ಟ ರಹಸ್ಯವು ಜಗತ್ತಿನ ಬೇರೆಲ್ಲಿಯೂ ಕಂಡುಬರುವುದು ವಿರಳ. ಜನರು ಈ ನೀರಿನ ಮೂಲವನ್ನು ಅತ್ತೆ ಮತ್ತು ಸೊಸೆಯ ಬಾವಿ ಎಂದು ಕರೆಯುತ್ತಾರೆ. ಸರೋವರದ ಬಣ್ಣ ಏಕೆ ಬದಲಾಗ್ತದೆ? ಕೆಲವು ವರ್ಷಗಳ ಹಿಂದೆ ಸರೋವರದ ಬಣ್ಣ ಮೊದಲು ಕೆಂಪು ಮತ್ತು ನಂತರ ಗುಲಾಬಿ ಬಣ್ಣಕ್ಕೆ ತಿರುಗಿತು. ಇದು ವಿಜ್ಞಾನಿಗಳನ್ನು ಅಚ್ಚರಿಗೊಳಿಸಿತು. ನಂತರದ ಸಂಶೋಧನೆಯು ಸರೋವರದ ನೀರು ಹೆಚ್ಚು ಲವಣಯುಕ್ತವಾಗಿದ್ದು ಪಿಎಚ್ ಮಟ್ಟ 10.5 ತಲುಪಿದೆ ಎಂದು ತೋರಿಸಿದೆ. ವಿಜ್ಞಾನಿಗಳ ಪ್ರಕಾರ ನೀರಿನಲ್ಲಿ ಆಮ್ಲಜನಕದ ಕೊರತೆ ಮತ್ತು ಶಾಖದಿಂದಾಗಿ ಸರೋವರದ ಲವಣಾಂಶ ಹೆಚ್ಚಾಗುತ್ತದೆ. ಇದರಿಂದಾಗಿ ಅದರ ಬಣ್ಣ ಬದಲಾಗಲು ಪ್ರಾರಂಭಿಸುತ್ತದೆ. ಆಸ್ಟ್ರೇಲಿಯಾದಲ್ಲಿಯೂ ಇದೇ ರೀತಿಯ ಸರೋವರವಿದೆ. ಅದರ ಬಣ್ಣ ಗುಲಾಬಿ ಬಣ್ಣದಲ್ಲೇ ಇರುತ್ತದೆ ಮತ್ತು ಅದಕ್ಕೆ ಕಾರಣ ನೀರಿನಲ್ಲಿರುವ ಲವಣಗಳು ಮತ್ತು ಬ್ಯಾಕ್ಟೀರಿಯಾಗಳು. ಲೋನಾರ್ ಸರೋವರವು ಶತಮಾನಗಳಿಂದಲೂ ವಿಜ್ಞಾನಿಗಳು ಮತ್ತು ಪ್ರವಾಸಿಗರಿಗೆ ಒಂದು ನಿಗೂಢವಾಗಿಯೇ ಉಳಿದಿದೆ. ಈ ಸ್ಥಳವು ಇಲ್ಲಿಗೆ ಬರುವ ಪ್ರತಿಯೊಬ್ಬ ವ್ಯಕ್ತಿಯನ್ನ ರೋಮಾಂಚನಗೊಳಿಸುತ್ತದೆ.